Hello friends, welcome back to my YouTube channel Toshit Healthy Lifestyle. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಎಳನೀರು ಡಯಾಬಿಟಿಸಿಗೆ ಒಳ್ಳೆಯದಾ ಕೆಟ್ಟದಾ? ವೈದ್ಯರು ಅಥವಾ ತಜ್ಞರು ಹೇಳೋ ಪ್ರಕಾರ ಮಧುಮೇಹಕ್ಕೆ ಇದು ಒಳ್ಳೆಯದಾ ಕೆಟ್ಟದಾ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ ಸಮ್ಮರ್ ಸೀಸನಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ ಮಾತ್ರ ಅಲ್ಲದೆ ಪ್ರತಿಯೊಬ್ಬರು ದಿನ ಒಂದೊಂದು ಎಳನೀರು ಕುಡಿಯೋದ್ರಿಂದನೇ ತುಂಬಾ ಒಳ್ಳೆಯದು. ಈ ಟೆಟ್ರಾ ಪ್ಯಾಕ್ಸು, ಪ್ಯಾಕ್ಡ್ ಜ್ಯೂಸು ಅಥವಾ ಫ್ರೂಟ್ ಜ್ಯೂಸೇ ಆಗಲಿ, ಆಚೆಗಡೆ ಫ್ರೂಟ್ ಜ್ಯೂಸ್ ಮಾಡೋದು ಒಂದು ಫ್ರೂಟ್ ಹಾಕಿ ಒಂದು 4-5 ಸ್ಪೂನ್ ಮೇಲೇ ಶುಗರ್ ಹಾಕಿ ಜ್ಯೂಸ್ ಮಾಡಿ ಕೊಡ್ತಾರೆ. ಅದರಿಂದ ಬೆನಿಫಿಟ್ಸ್ಗಿಂತ ಕೆಟ್ಟದೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಮನೆಯಲ್ಲಿ ಮಾಡಿಕೊಂಡು ಕುಡೀರಿ, ಅದರ್ವೈಸ್ ದಿನಕ್ಕೆ ಒಂದು ಎಳನೀರನ್ನ ಕುಡೀರಿ. ಈಗ ಬನ್ನಿ, ಡಯಾಬಿಟಿಸ್ಗೆ ಯಾವ ಥರ ಇದು ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ಕುಡಿಬೋದಾ ಕುಡಿಬಾರ್ದಾ ಅಂತ ಹೇಳಿದ್ರೆ, ಎಳನೀರಲ್ಲಿ ನ್ಯಾಚುರಲ್ಲಾಗಿ ಶುಗರ್ ಇರುತ್ತೆ, ಆದರೆ ಅದು ಸಿಹಿ ಇರೋದ್ರಿಂದ ಮಧುಮೇಹಗಳು ಅದು ಕುಡಿಬಾರ್ದು ಅಂತ ಹೇಳ್ತಾರೆ. ಹೇಳ್ತಾರೆ ಅನ್ನೋದಕ್ಕಿಂತ ಡಯಾಬಿಟಿಕ್ ಪೇಷಂಟ್ಸ್ ಅವರೇ ಇದು ತುಂಬ ಸ್ವೀಟ್ ಇರುತ್ತೆ, ನಾವು ಕುಡಿಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಕುಡಿಯೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಎಳನೀರಲ್ಲಿ ಹಾಲಿಗಿಂತ ಹೆಚ್ಚಿನ ಪೋಷಕಾಂಶಗಳಿದ್ದಾವೆ, ಹಾಗೆ ಕೊಬ್ಬಿನ ಪ್ರಮಾಣವೂ ಕೂಡ ಕಡಿಮೆ ಇದೆ. ಇದನ್ನು ತಿನ್ನೋದ್ರಿಂದ, ಆ ಗಂಜಿ ಇರುತ್ತಲ್ಲ ಅದನ್ನು ತಿನ್ಬೋದು. ಅದು ತಿನ್ನೋದ್ರಿಂದ, ಎಳ್ನೀರು ಕುಡಿಯೋದ್ರಿಂದ ಪೊಟ್ಯಾಷಿಯಮ್, ಸೋಡಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಈ ಥರ ರೋಗ ನಿರೋಧಕ ಶಕ್ತಿಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಎಳ್ನೀರು ಕುಡಿಯೋದ್ರಿಂದ ವಿಷಕಾರಿ ಅಂಶಗಳು ನಮ್ಮ ದೇಹದಿಂದ ಹೊರ ಹೋಗುತ್ತೆ ಹೊರತು ಯಾವುದೇ ರೀತಿ ತೊಂದರೆ ಆಗಲ್ಲ. ದೇಹದಿಂದ ಏನಂತಾರೆ ವಿಷಕಾರಿ ಅಂಶಗಳು ಹೊರಗೋಗೋದ್ರಿಂದ ಬೇರೆ ರೋಗಗಳು ನಮಗೆ ಬರೋದಕ್ಕೆ ಆಗೋದಿಲ್ಲ. ಎಳ್ನೀರು ಜೊತೆಗೆ ಅದರಲ್ಲಿ ಕೆನೆ ಕೂಡ ಸೇವಿಸ್ಬೋದು. ಕೆನೆ ಅಂದರೆ ಎಳ್ನೀರಲ್ಲಿ ತೆಳು ಗಂಜಿ ಇರುತ್ತಲ್ಲ, ಅದು ಕೂಡ ತಿನ್ಬೋದು. ಅದರಿಂದ ನಮ್ಮ ಚಯಾಪಚಯ ಕ್ರಿಯೆಯನ್ನು ಸುಧಾರಿಸಲು ತುಂಬಾ ಹೆಲ್ಪ್ ಮಾಡುತ್ತೆ. ಈ ಪೋಷಕಾಂಶಗಳಿಂದ ನಮಗೆ ತುಂಬಾ ನಮ್ಮ ಆರೋಗ್ಯನ ಹೀಲ್ ಮಾಡ್ತಾ ಹೋಗುತ್ತೆ. ಅದರಿಂದ ಆರಾಮಾಗಿ ತಿನ್ಬೋದು. ಅದರಿಂದ ಗಂಜಿ ಕೆಲವರು ಕುಡಿಯಲ್ಲ, ಬರೀ ಎಳ್ನೀರು ತಿಂದು ಎಸೆದು ಬಿಡ್ತಾರೆ. ಅದರಿಂದ ನಮ್ಮ ದೇಹದಲ್ಲಿರುವಂಥ ಫ್ಯಾಟು ಕೂಡ ಕಮ್ಮಿ ಆಗುತ್ತೆ. ಅಂದರೆ ಫ್ಯಾಟ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ ಆ್ಯಡ್ ಆಗ್ತಾ ಹೋದರೆ ಬ್ಯಾಡ್ ಕೊಲೆಸ್ಟ್ರಾಲ್ ತಾನಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಹಾರ್ಟ್ ಪೇಷಂಟ್ಸ್ಗೂ ತುಂಬಾ ಒಳ್ಳೆಯದು, ಆರಾಮಾಗಿ ಸೇವಿಸ್ಬೋದು. ಈ ಸಮ್ಮರಲ್ಲಿ ಪ್ರತಿಯೊಬ್ಬರೂ ಸೇವನೆ ಮಾಡಿ. ಇದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಡಯಾಬಿಟಿಸಿಗಾಗಲಿ ಹಾರ್ಟ್ ಪೇಷಂಟ್ಸ್ಗಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ಸೇವಿಸ್ಬೋದು. ತಜ್ಞರ ಪ್ರಕಾರನೇ ನಾನು ಹೇಳ್ತಾ ಇರೋದು.
ಆರಾಮಾಗಿ ಸೇವಿಸ್ಬೋದು. ಈಗ ಇದೇ ಎಳನೀರು ಅಂತೇಳಿ 3-4 ಆ ಥರ ಕುಡಿಬೇಡಿ. ಹೈ ಜಾಸ್ತಿ ಆಗ್ತಾಯಿದೆ ಅಂತ ಅಂದ್ರೂ ಅದು ಲೂಸ್ ಮೋಷನ್ ಆಗುತ್ತೆ. ಸೊ ಡೈಲಿ ಒಂದು ಸೇವಿಸಿ, ಆಗಲಿಲ್ವ ವಾರಕ್ಕೆ 3 ಬಾರಿನಾದರೂ ಕುಡೀರಿ, ಒಳ್ಳೆಯದಾಗತ್ತೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.